Hi everyone, welcome back to Ayush Priya vlog. ಹೇಗಿದ್ದರೆ ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮಾರ್ನಿಂಗ್ 4 ಓ ಕ್ಲಾಕಿಂದನೇ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ. ಇದು ಬಂದು Sri Rama Navami ಹಬ್ಬ ಇತ್ತಲ್ಲ, ಅವತ್ತಿನ ದಿನದ ವ್ಲಾಗು. ಅರ್ಲಿ ಮಾರ್ನಿಂಗ್ 5:30 ಟ್ರೈನ್ಗೆ ಇವತ್ತು ನಾನು, ಆಯುಷ್, ಶೋಭಾ ಮ್ಯಾಮು, ರೂಪೇಶು ಮತ್ತು ಸತೀಶ್ ಅಂಕಲ್ ಇಷ್ಟು ಜನನೂ ಕೂಡ ಬ್ಯಾಂಗ್ಳೂರ್ಗೆ ಹೋಗ್ತಾ ಇದ್ದೀವಿ. ಶೋಭಾ ಮ್ಯಾಮ್ ಅವರ ಅಣ್ಣನ ಮನೆಗೆ ಇವತ್ತು ಹೋಗ್ತಾ ಇರೋದು. ರಾಮನವಮಿ ಹಬ್ಬನ ಇಲ್ಲಿ ತುಂಬಾ ಚೆನ್ನಾಗಿ ಮಾಡ್ತಾರೆ. ಲಾಸ್ಟ್ ಇಯರ್ ಕೂಡ ತುಂಬ ಫೋರ್ಸ್ ಮಾಡ್ತಾಯಿದ್ರು ಬಾ ಅಂತ, ಬಟ್ ಕೆಲ್ಸಕ್ಕೆ ರಜೆ ಹಾಕೋದಕ್ಕಾಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಹೋಗಿರಲಿಲ್ಲ. ಬಟ್ ಈ ಸಲ ಹೇಗೋ ಸಂಡೇ ಇದೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಆಯುಷ್ ಕೂಡ ಜೊತೆಲಿ ಹೊರಟಿದ್ದೀವಿ. 10 ಮಿನಿಟ್ಸ್
ನಮ್ಮ ಕಾಲೇಜ್.
ಏನು ನಡೀತಾ ಇದೆ ಇಲ್ಲಿ? ನಮಾಸ್
ನಮಾಜ್ ಅಲ್ಲ.
ನಾಮ ನಮಾಜ್.
Ayush, నీట్ పెట్టుకో.
ರೂಪಿಂದ ಆಯುಷ್ಗೆ, ಆಯುಷಿಂದ ರೂಪಿಗೆ ನಾಮ ಹಾಕ್ತಾ ಇದ್ದಾರೆ. ಏನು ಇಂಟ್ರೆಸ್ಟ್ ಇಂದ ಆಗ್ತಾ ಇದ್ದೀನಿ ಇಲ್ಲಿ ನೋಡಿ ಮ್ಯಾಮ್. ಸೊ
దీంట్లో తోడ్చుకొని ನಮ್ಮ ಮಮ್ಮಿ ఉతికేస్తారు.
ಯಾಕೆ ಇಷ್ಟ ಇಲ್ವಾ ನಿನಗೆ?
ನೋಡು.
ನಿಜ ಚೆನ್ನಾಗಿರುತ್ತೆ ನಿನಗೆ ಆ ಥರ ಎಲ್ಲ ನಾಮ ಎಲ್ಲ ಹಾಕೊಂಡು ಆ ಥರ ಎಲ್ಲ ಹೇಳೋದಕ್ಕೆ. ಜೈ ಶ್ರೀರಾಮ್ ಹೇಳಿ ಎಲ್ಲ ಒಂದ್ಸಲಿ.
2000. ಜೈ ಶ್ರೀರಾಮ್.
ಹೇಳ್ರ ಈ ಮಕ್ಕಳು ಎಲ್ಲರ ಒಟ್ಟಿಗೆ ಹೇಳಿ.
ಜೈ
3 2 1
ಜೈ
3 2 3 2 1 start.
ಜೈ ಶ್ರೀರಾಮ್. ಟೈಮ್ ಆಯ್ತು ಅಂದಿಲ್ಲ ಅಭಿಷೇಕ.
ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ. ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಓಂ ತ್ರ್ಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮುಕ್ಷೀಯಮಾಮೃತಾತ್. ಓಂ ಭೂರ್ಭುವಃ.
Go slowly, Ayush, you will trip by the way.
ರವಿಕುಲದಲ್ಲಿ ಜನ್ಮ ತಳೆದೆ, ಗುರುಕುಲದಲ್ಲಿ ವಿದ್ಯೆ ಕಲಿತೆ, ಮುನಿಕುಲ ಪುಂಗವ ಯಾಮವನು ರಕ್ಷಣೆಗೈದೆ.
అవునమ్మా.
ಏಯ್
राजा वरुणो ध्रुवं देवो बृहस्पतिः ध्रुवं त इन्द्रश्चाग्निश्च रामानेन लोकरक्षणहेतुना कण्ठे बध्नामि सुभगे मङ्गलं कुरु। माङ्गल्यं तन्तुनानेन लोकरक्षणहेतुना कण्ठे बध्नामि सुभगे भक्तां मङ्गलं कुरु। माङ्गल्यधारणमुहूर्तस्तु मुहूर्तोऽस्तु सुप्र महाराजाय नमः। ॐ दाशरथाय विद्महे सीतावल्लभाय धीमहि तन्नो रामचन्द्रः प्रचोदयात्।
ತಗೊಡು ಆಯುಷ್.
ॐ जनकात्मजायै विद्महे रामप्रियायै धीमहि तन्नः सीता प्रचोदयात्। दिव्यमङ्गलदिव्यविग्रह।